ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಸ್ವೀಟ್ ಕಾರ್ನ್ ಸಮೋಸವನ್ನು ಮನೆಯಲ್ಲಿ ಹೇಗೆ ಮಾಡ್ಬೋದು ಅಂತ ನೋಡುವ. ಗರಿ ಗರಿಯಾದಂತಹ ಸ್ವೀಟ್ ಕಾರ್ನ್ ಸಮೋಸವನ್ನು ಇದನ್ನು ಮಕ್ಕಳು ಕೂಡ ಇಷ್ಟಪಟ್ಟೇ ತಿಂತಾರೆ ಸ್ವೀಟ್ ಕಾರ್ನ್ ಸಮೋಸವನ್ನು. ಅದಕ್ಕೆ ನಾನು ಮೊದಲು ಸ್ವೀಟ್ ಕಾರ್ನನ್ನು ತಗೊಂಡಿದ್ದೇನೆ. ಈ ರೀತಿಯಾದಂಥ ಇಡೀ ಸ್ವೀಟ್ ಕಾರ್ನನ್ನು ತಗೊಂಡು ಮಾಡಿ ತೋರಿಸ್ತಾ ಇದ್ದೇನೆ. ನೀವು ಬೇಕಿದ್ದರೆ ಪ್ಯಾಕೆಟಲ್ಲಿ ಬರ್ತದಲ್ಲ ಸ್ವೀಟ್ ಕಾರ್ನನ್ನು ಬಿಡಿಸಿಟ್ಟಂತಹದ್ದು, ಅದನ್ನು ಬೇಕಾದರೆ ನೀವು ಹಾಕಿಕೊಂಡು ಬೇಯಿಸಿ ಮಾಡ್ಬೋದು. ನಾನಿಲ್ಲಿ ಫುಲ್ ಇಡೀ ಸ್ವೀಟ್ ಕಾರ್ನ್ ತಗೊಂಡು ಅದನ್ನು ಬೇಯಿಸಿ ಬಿಡಿಸಿಕೊಂಡು ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಇದನ್ನು ಬೇಯಿಸಲಿಕ್ಕೆ ಇಡುವ. ಕಟ್ ಮಾಡಿ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಇಡುವ. ಇಲ್ಲಿ ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೇನೆ ನಾನು. ಈಗ ಪಲ್ಯ ಮಾಡಲಿಕ್ಕೆ ಎರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಮೂರು ಪುದೀನ ತೊಗೊಂಡಿದ್ದೇನೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನೋಡಿ ಇಲ್ಲಿ ಕಟ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ಸ್ವೀಟ್ ಕಾರ್ನನ್ನು ಕೂಡ ಸ್ವಲ್ಪ ನಾವು ತೆಗೆದಿಡಬೇಕು ಬೇಯಿಸಿಕೊಂಡದ್ದು. ಮತ್ತು ರುಬ್ಬಲಿಕ್ಕೆ, ಇದು ರುಬ್ಬಲಿಕ್ಕೆ ತೆಗೆದಿಟ್ಟಂತಹದ್ದು. ಇಲ್ಲಿ ನಾನು ಮೈದಾ ಹಿಟ್ಟು ಬದಲು ಗೋಧಿ ಹಿಟ್ಟನ್ನು ಬಳಸಿ ಮಾಡ್ತಾ ಇದ್ದೇನೆ. ಈಗ ಇದನ್ನು ರುಬ್ಬಿಕೊಳ್ಳುವ. ನೋಡಿ, ಈ ರೀತಿಯಾಗಿ ಮೇಣದಾಗೆ ಆಗಬೇಕು. ಈಗ ಇದನ್ನು ಬೇಯಿಸಲಿಕ್ಕೆ ಇಡುವ. ಅದಾಗ್ತಾ ಇರಲಿ. ಈಗ ನಾವು ಪಲ್ಯವನ್ನು ರೆಡಿ ಮಾಡಿಕೊಳ್ಳುವ. ಎಣ್ಣೆಯನ್ನು ಹಾಕಿ ಈರುಳ್ಳಿಯನ್ನು ಹಾಕಿ ಅದು ಕೆಂಪು ಬಣ್ಣ ಬರೋ ತನಕ ಚಂದ ಮಾಡಿ ಫ್ರೈ ಮಾಡಿಕೊಳ್ಬೇಕು. ಅದಕ್ಕೀಗ ಎರಡು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕುವ. ಈಗ ಪುದೀನ ಎಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಸ್ವಲ್ಪ ಹಾಕ್ತಾ ಇದ್ದೇನೆ. ಹಾಗೆ ರುಬ್ಬಿ ಇಟ್ಟಂತಹ ಸ್ವೀಟ್ ಕಾರ್ನನ್ನು ಕೂಡ ಇಲ್ಲಿ ಈಗ ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಚಂದ ಮಾಡಿ ನಾವು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ ಇಲ್ಲಿ. ಜಾಸ್ತಿ ಉಪ್ಪು ಹಾಕಿಕೊಳ್ಳಿಕ್ಕೆ ಹೋಗಬೇಡಿ. ನಾನಂದರೆ ಬೇಯಿಸುವಾಗ ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೆ, ಅದಕ್ಕೆ ಇಲ್ಲಿ ಒಂದು ಚಮಚದಷ್ಟು ಮಾತ್ರ ಹಾಕ್ತಾ ಇದ್ದೇನೆ. ಹಾಗೆ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಕೂಡ ಇಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಕೊತ್ತಂಬರಿ ಹುಡಿಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ.
ಹಾಗೆ ಪೆಪ್ಪರ್ ಪೌಡರನ್ನು ಕೂಡ, ಕಾಳುಮೆಣಸು ಪುಡಿ, ಹಾಗೆ ನಾಲ್ಕು ಜೀರಿಗೆಯನ್ನು ಮೇಲಿಂದ ಹಾಕಿಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನಾವು ಸ್ವಲ್ಪ ತೆಗೆದಿಟ್ಟಿದ್ವಲ್ಲ ಸ್ವೀಟ್ ಕಾರ್ನನ್ನು ಮೇಲಿಂದ ಹಾಕಲಿಕ್ಕೆ, ಅದನ್ನೀಗ ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಮೇಲಿಂದ ಹಾಕಿಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳುವ. ಎಲ್ಲ ಈ ಹಿಡಿಯೋ ರೀತಿಯಲ್ಲಿ ಚೆಂದ ಮಾಡಿ ಮಿಕ್ಸ್ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಳುವಂಥದ್ದು. ಇದು ರೆಡಿಯಾಗಿದೆ. ಈಗ ನಾವು ಶೀಟನ್ನು ಮಾಡಿಕೊಳ್ಳುವ. ಅದಕ್ಕೆ ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಮೂರು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕಿಕೊಂಡಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪವೇ ನೀರು ಹಾಕಿ ಕಲಸಿ ಚೆಂದ ಮಾಡಿ ಕಲಸಿಕೊಳ್ಳುವ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ನಾವು ಚಪಾತಿಗೆ ಉಂಡೆ ಮಾಡ್ತೇವಲ್ಲ ಹಾಗೆ ಉಂಡೆ ಮಾಡಿಕೊಳ್ಳುವ. ಈಗ ಇಲ್ಲಿ ಉಂಟಲ್ಲ, ನಾನು ಶೀಟಿಗೆ ಮೇಣ ಸೈಡಿಗೆ ಮೇಣ ಹಾಕಲಿಕ್ಕೆ ಇರ್ತದೆ ಗಮ್ಮು, ಅದನ್ನೀಗ ರೆಡಿ ಮಾಡಿಕೊಳ್ಳುವ. ಅದಕ್ಕೆ ಮೈದಾ ಹಿಟ್ಟು ಮತ್ತು ನೀರನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು ಶೀಟನ್ನು ಯಾವ ರೀತಿಯಾಗಿ ಕಟ್ ಮಾಡಿಕೊಳ್ಳುವುದಂತ. ಈ ರೀತಿಯಾಗಿ ಮನೆಯಲ್ಲೇ ನಾವು ಸುಲಭವಾಗಿ ಮಾಡಿಕೊಳ್ಬೋದು, ಇಲ್ಲದಿದ್ದರೆ ರೆಡಿಮೇಡ್ ಕೂಡ ಸಿಗ್ತದೆ ಶೀಟ್, ಅದನ್ನು ಕೂಡ ಉಪಯೋಗಿಸ್ಬೋದು. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ ಶೀಟ್. ಈಗ ಹೀಗೆ ಫೋಲ್ಡ್ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡುವಂಥದ್ದು ಮತ್ತು ಸೈಡಿಗೆ ಗಮ್ ಹಾಕುವಂಥದ್ದು. ಮೈದಾ ಹಿಟ್ಟಿನಿಂದ ಮಾಡಿಟ್ಟದ್ದು ಇತ್ತಲ್ಲ, ಅದನ್ನೇ ಇಲ್ಲಿ ಹಾಕಿಕೊಳ್ಳುವಂಥದ್ದು. ಈ ರೀತಿಯಾಗಿ ಹಾಕಿದರೆ ಸಾಕು. ಈಗ ಇದಕ್ಕೆ ಪಲ್ಯವನ್ನು ಹಾಕಿ ನೋಡಿ, ಈ ರೀತಿಯಾಗಿ ಹಾಕುವಂಥದ್ದು. ಈಗ ಅದನ್ನು ಸರಿಯಾಗಿ ಪ್ಯಾಕ್ ಮಾಡಿ ಈ ರೀತಿಯಾಗಿ ಮಾಡುವಂಥದ್ದು. ಈಗ ಇಲ್ಲಿ ಚೆಂದ ಮಾಡಿ ಗಮ್ ಹಾಕಿಕೊಳ್ಬೇಕು, ಅದು ಬಿಡಿಸಿಕೊಳ್ಬಾರ್ದು. ಇಲ್ಲದಿದ್ದರೆ ಬಿಡಿಸಿದರೆ ಅದು ಎಣ್ಣೆಗೆ ಬಿಡುವಾಗ ಎಲ್ಲ ಹೊರಗೆ ಬರ್ತದೆ ಪಲ್ಯ ಹಾಕಿದ್ದೆಲ್ಲ. ಅದಕ್ಕೆ ಇಲ್ಲಿ ಫುಲ್ ಪ್ಯಾಕ್ ಆಗುವ ರೀತಿಯಲ್ಲಿ ಗಮ್ಮನ್ನು ಹಾಕಿ ಸರಿಯಾಗಿ ಅಂಟಿಸಿಕೊಳ್ಬೇಕು ಈ ರೀತಿಯಾಗಿ.
ನೋಡಿ, ಈಗ ರೆಡಿಯಾಗಿದೆ. ಈಗ ಇದನ್ನು ಎಣ್ಣೆಗೆ ಬಿಡುವ. ಒಂದೊಂದಾಗಿ ಎಣ್ಣೆಗೆ ಬಿಡ್ತಾ ಇದ್ದೇನೆ. ನೋಡ್ಬೋದು, ಬೆಂದಿದೆ. ಸ್ವೀಟ್ ಕಾರ್ನ್ ಸಮೋಸ ಈಗ ರೆಡಿಯಾಗಿದೆ. ನೋಡಿ, ಈ ರೀತಿ ಗರಿ ಗರಿಯಾದಂತಹ ಸ್ವೀಟ್ ಕಾರ್ನ್ ಸಮೋಸವನ್ನು ಮನೆಯಲ್ಲಿಯೇ ಮಾಡಿಕೊಳ್ಬೋದು. Thank you for watching.